ಜೈ ಹಿಂದ್. ಮೊದಲ ಪ್ರಶ್ನೆ ಈ ರೀತಿ ಇದೆ. ಈ ಕೆಳಕಂಡವುಗಳಲ್ಲಿ ಯಾವುದು ಸಿಂಧೂ ನಾಗರಿಕತೆಯ ಸಮಕಾಲೀನ, ಸಿಂಧೂ ನಾಗರಿಕತೆಯ ಕಾಲದ ಸಮಕಾಲೀನ ನಾಗರಿಕತೆ ಆಗಿರಲಿಲ್ಲ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಗ್ರೀಕ್ ನಾಗರಿಕತೆ. ಗ್ರೀಕ್ ನಾಗರಿಕತೆ ಸಿಂಧೂ ನದಿ ನಾಗರಿಕತೆ ಕಾಲದ ಸಮಕಾಲೀನ ನಾಗರಿಕತೆ ಆಗಿರಲಿಲ್ಲ. Option D is the right answer. Poverty and Un British Rule in India ಪುಸ್ತಕವನ್ನು ಬರೆದವರು ಯಾರು? ಸರಿಯಾದ ಉತ್ತರ Dadabhai Naoroji. Option C is the right answer. Poverty and Un British Rule in India ಇದನ್ನು ಭಾರತದ ಇತಿಹಾಸ ಅಂದರೆ ಭಾರತದ ದೇಶದ ಒಂದು ಪ್ರಥಮ ಎಕನಾಮಿಕ್ ಸರ್ವೆ ಅಂತೇಳಿ ಕರಿತೀವಿ. So Poverty and Un British Rule India ಬರೆದಿದ್ದು Dadabhai Naoroji. Option C is the right answer. ಪ್ರಸಿದ್ಧ ಸ್ವರಾಜಿಸ್ಟ್ ದಳ ಇದೆಯಲ್ಲ, ಈ ಚಳುವಳಿಯ ವೈಫ ಯಾವ ಚಳುವಳಿಯ ವೈಫಲ್ಯದ ನಂತರ ಸ್ಥಾಪನೆಗೊಂಡಿತು ಅಂತ ಕೇಳಿದ್ದಾರೆ. ಸೊ ಸ್ವರಾಜಿಸ್ಟ್ ದಳ ಇದೆಯಲ್ಲ, ಇದು ಅಸಹಕಾರ ಚಳುವಳಿಯ ವೈಫಲ್ಯದ ನಂತರ ಸ್ಥಾಪನೆಗೊಂಡಿತು. Option A is the right answer. ಈ ಕೆಳಗಿನ ನಿಯತಕಾಲಿಕೆಗಳಲ್ಲಿ ಯಾವುದು ಕ್ರಾಂತಿಕಾರಿ ಉಗ್ರಗಾಮಿ ಚಳುವಳಿಗಳೊಂದಿಗೆ ಸಂಬಂಧ ಹೊಂದಿಲ್ಲ? ಸರಿಯಾದ ಉತ್ತರ option D, Young India. So Sandhya, Yugantara ಮತ್ತು ಗದ್ದಾರ್ ಈ ಪತ್ರಿಕೆಗಳು, ಈ ನಿಯತಕಾಲಿಕೆಗಳು ಕ್ರಾಂತಿಕಾರಿ ಉಗ್ರಗಾಮಿ ಚಟುವಟಿಕೆಗಳೊಂದಿಗೆ ಸಂಬಂಧ ಹೊಂದಿದವೆ. ಸೊ ಯಂಗ್ ಇಂಡಿಯಾ ಇದ್ರ ಜೊತೆಗೆ ತಳಕು ಹಾಕಿಕೊಂಡಿಲ್ಲ, ಸಂಬಂಧ ಹೊಂದಿಲ್ಲ. Option D is the right answer. ಸಂಗಮ ಸಾಹಿತ್ಯದ ಕೇಂದ್ರ ಯಾವುದಾಗಿತ್ತು? ಸರಿಯಾದ ಉತ್ತರ ಆಪ್ಷನ್ ಎ ಮಧುರೈ. ಮಧುರೈ ಇದೆಯಲ್ಲ, ಇದು ಸಂಗಮ್ ಸಾಹಿತ್ಯದ ಕೇಂದ್ರ ಸ್ಥಾನ ಆಗಿತ್ತು. Option A is the right answer. ರೈತವಾರಿ ಪದ್ಧತಿಯನ್ನು ಜಾರಿಗೆ ತಂದವರು ಯಾರು? ಸರಿಯಾದ ಉತ್ತರ Thomas Munro. Sir Thomas Munro ಅವರು ರೈತವಾರಿ ಪದ್ಧತಿಯನ್ನು ಜಾರಿಗೆ ತಂದರು. Option A is the right answer. Chalukya ಸೈನ್ಯವು ಈ ಕೆಳಗಿನ ಯಾವ ಹೆಸರಿನಿಂದ ಗುರುತಿಸಿಕೊಂಡಿತ್ತು? ಸರಿಯಾದ ಉತ್ತರ ಆಪ್ಷನ್ ಬಿ ಕರ್ನಾಟ ಬಲ. ಇದು ಆ್ಯಕ್ಚುಲಿ ಕರ್ನಾಟ ಬಲ. ಚಾಲುಕ್ಯರ ಕಾಲದ ಸೈನ್ಯಕ್ಕೆ ಕರ್ನಾಟಕ ಬಲ ಅಂತ ಕರಿತಿದ್ರು, ಕರ್ನಾಟಕ ಬಲ. Option B is the right answer. ಹೊಯ್ಸಳರ ಕಾಲದಲ್ಲಿ ಶೈಕ್ಷಣಿಕ ಕಲಿಕಾ ಶಾಲೆಗಳನ್ನು ಏನೆಂದು ಕರೆಯುತ್ತಿದ್ದರು? ಸರಿಯಾದ ಉತ್ತರ ಘಟಿಕಾಲಯಗಳು ಅಂತ ಕರೀತಾ ಇದ್ರು. Option C is the right answer. ನೋಡಿ, ಘಟಿಕಾಲಯ ಅಂದ ತಕ್ಷಣ ನಿಮಗೆ ಹೊಯ್ಸಳರ ಕಾಲದ ಶಾಲೆಗಳ ನೆನಪಾಗಬೇಕಾಗತ್ತೆ. Option C is the right answer. Gandhi Irwin ಒಪ್ಪಂದ ಎಷ್ಟರಲ್ಲಿ ನಡೀತು? ಸರಿಯಾದ ಉತ್ತರ nineteen thirty two. Option A is the right answer. ಮೌರ್ಯರ ಕಾಲದಲ್ಲಿ ಆಡಳಿತದ ಭಾಷೆ ಯಾವುದಾಗಿತ್ತು? ಮೌರ್ಯರ ಕಾಲದಲ್ಲಿ ಆಡಳಿತದ ಭಾಷೆ ಪ್ರಾಕೃತ ಆಗಿತ್ತು. Option A is the right answer.
ಪ್ರಪಂಚದಲ್ಲಿ ಪ್ರಸಿದ್ಧವಾದ ಖಜುರಾಹೋ ದೇವಾಲಯವನ್ನು ಕಟ್ಟಿಸಿದವರು ಯಾರು? ಸರಿಯಾದ ಉತ್ತರ ಚಂದೇಲರು. ಚಂದೇಲ ಅರಸ ಡಂಗ ಎನ್ನುವಂಥವನು ಖಜುರಾಹೋ ದೇವಾಲಯವನ್ನು ಕಟ್ಟಿಸ್ತಾನೆ. So option B is the right answer. Harshavardhana ಇತಿಹಾಸವನ್ನು ತಿಳಿಸುವಂತಹ ಹರ್ಷಚರಿತ ಹರ್ಷಚರಿತ ಎಂಬ ಗ್ರಂಥವನ್ನು ಬರೆದವರು ಯಾರು? ಸರಿಯಾದ ಉತ್ತರ ಆಪ್ಷನ್ ಎ ಬಾಣಭಟ್ಟ. ಸೊ ಬಾಣನ ಹರ್ಷಚರಿತೆ ಅಂತಲೇ ಪ್ರಸಿದ್ಧ ಆಗಿದೆ ಇದು ಕೃತಿ ಬಾಣಭಟ್ಟ. ಬಿಜಾಪುರದ ಗೋಳಗುಮ್ಮಟವನ್ನು ನಿರ್ಮಿಸಿದವರು ಯಾರು? ಸರಿಯಾದ ಉತ್ತರ Mohammad Adil Shah. Option D is the right answer. Humayun Nama ಎಂಬ ಪುಸ್ತಕದ ಕರ್ತೃ ಯಾರು? ಹುಮಾಯೂನ್ ನಾಮ. ಸರಿಯಾದ ಉತ್ತರ Gulbadan Begum. Option A is the right answer. ಅನುಭವ ಮಂಟಪದಲ್ಲಿ ನಡೆಯುತ್ತಿದ್ದ ಧಾರ್ಮಿಕ ಚರ್ಚೆಗಳಲ್ಲಿ ಅಧ್ಯಕ್ಷತೆ ವಹಿಸ್ತಾ ಇದ್ದವರು ಯಾರು? ಅನುಭವ ಮಂಟಪದಲ್ಲಿ ಧಾರ್ಮಿಕ ಚರ್ಚೆಗಳು ನಡೀತಾ ಇತ್ತು ಆಗಾಗ, ಇದರ ಅಧ್ಯಕ್ಷತೆಯನ್ನು ವಹಿಸ್ತಿದ್ದವರು ಯಾರು ಕೇಳಿದ್ರೆ ಅಲ್ಲಮ ಪ್ರಭುಗಳು. Option D is the right answer. ಇದಕ್ಕೆ ಶೂನ್ಯ ಪೀಠ ಅಂತೇಳಿ ಹೆಸರಿತ್ತು. ಈ ಅನುಭವ ಮಂಟಪದ ಶೂನ್ಯ ಪೀಠದ ಅಧ್ಯಕ್ಷತೆ ವಹಿಸ್ತಾ ಇದ್ದಿದ್ದು ಅಲ್ಲಮ ಪ್ರಭುಗಳು. Option D is the right answer. ಸಮುದ್ರಗುಪ್ತನ ಆಸ್ಥಾನ ಕವಿಯಾಗಿದ್ದವನು ಯಾರು? ಸರಿಯಾದ ಉತ್ತರ ಹರಿಸೇನ. ಹರಿಸೇನ ಇದಲ್ಲ, ಈತ ಸಮುದ್ರಗುಪ್ತನ ಆಸ್ಥಾನ ಕವಿಯಾಗಿದ್ದ. ವರಾಹವು ಈ ಕೆಳಗಿನ ಯಾವ ಮನೆತನದ ರಾಜಲಾಂಛನವಾಗಿತ್ತು? ಸರಿಯಾದ ಉತ್ತರ ಚಾಲುಕ್ಯ ಮನೆತನದ ರಾಜಲಾಂಛನ ಆಗಿತ್ತಿದು Varaha. Option C is the right answer. ಭಾರತದ ದ್ವಿಪೌರತ್ವವು ಇದರ ಅಡಿಯಲ್ಲಿ ಮೊದಲಿಗೆ ಪರಿಚಯಿಸಲ್ಪಟ್ಟಿತು. ಸರಿಯಾದ ಉತ್ತರ ಭಾರತದಲ್ಲಿ ದ್ವಿಪೌರತ್ವ ಫಸ್ಟ್ ಟೈಮ್ ಇಂಟ್ರೊಡ್ಯೂಸ್ ಆಗಿದ್ದು ಮಾಂಟೆಗೋ ಚೆಲ್ಮ್ಸ್ಫೋರ್ಡ್ ಆ್ಯಕ್ಟ್. ಮಾಂಟೆಗೋ ಚೆಲ್ಮ್ಸ್ಫೋರ್ಡ್ ಸುಧಾರಣೆಗಳು ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಬಂತಿದ್ದು, ನೈನ್ಟೀನ್ ನೈನ್ಟೀನ್. ಬ್ರಿಟಿಷ್ ಭಾರತದ ಕೊನೆಯ ಗವರ್ನರ್ ಜನರಲ್ ಯಾರು? ಸರಿಯಾದ ಉತ್ತರ Lord Mountbatten. Option B is the right answer. ಆಧುನಿಕ ಅಂಚೆ ವ್ಯವಸ್ಥೆಗೆ ಅಡಿಪಾಯ ಹಾಕಿದವರು ಯಾರು? ಸರಿಯಾದ ಉತ್ತರ Lord Dalhousie. Option C is the right answer. France ಮಹಾಕ್ರಾಂತಿ ಜರುಗಿದ ವರ್ಷ ಎಷ್ಟು? ಸರಿಯಾದ ಉತ್ತರ ಸಾವಿರದ ಏಳುನೂರ ಎಂಬತ್ತೊಂಬತ್ತು. ಸೆವೆಂಟೀನ್ ಏಯ್ಟಿ ನೈನಲ್ಲಿ ಫ್ರಾನ್ಸ್ ಮಹಾಕ್ರಾಂತಿ ಜರುಗಿತು. Option D is the right answer. ಎರಡನೇ ಆಂಗ್ಲೋ ಮೈಸೂರು ಯುದ್ಧವು ಯಾವ ಒಪ್ಪಂದದ ಮೂಲಕ ಕೊನೆಗೊಂಡಿತು? ಸರಿಯಾದ ಉತ್ತರ ಮಂಗಳೂರು ಒಪ್ಪಂದ. Option A is the right answer.
ಅಕ್ಬರ್ನ ಸಮಾಧಿ ಯಾವ ಸ್ಥಳದಲ್ಲಿ ಕಂಡುಬರುತ್ತೆ? ಸರಿಯಾದ ಉತ್ತರ, ತುಂಬ ಇಂಪಾರ್ಟೆಂಟ್ ಕ್ವಶನ್ ಇದು. ಸರಿಯಾದ ಉತ್ತರ ಸಿಕಂದ್ರ. Option D is the right answer. ಅಕ್ಬರ್ನ ಸಮಾಧಿ ಇರುವ ಸ್ಥಳಕ್ಕೆ ಸಿಕಂದ್ರ, ಸಿಕಂದ್ರ ಎನ್ನುವಂಥ ಪ್ಲೇಸಲ್ಲಿ ಇರುವಂಥದ್ದು. ಪ್ರಸಿದ್ಧ ಜೈನ ಪಂಡಿತರಾದ ಜಿನಸೇನನ್ನು ಈ ಕೆಳಗಿನ ಯಾವ ದೊರೆಯ ಆಸ್ಥಾನದಲ್ಲಿ ಇದ್ದ? ಜಿನಸೇನ ಇದ್ದಲ್ಲ, ಈತ ಯಾರ ಆಸ್ಥಾನದಲ್ಲಿ ಇದ್ದ ಕೇಳಿದ್ರೆ ಈತ ಅಮೋಘ ವರ್ಷನ ಆಸ್ಥಾನದಲ್ಲಿದ್ದ. ಅಮೋಘ ವರ್ಷ ನೃಪತುಂಗನ ಆಸ್ಥಾನದಲ್ಲಿದ್ದ. Option A is the right answer. ಕೊನೆಯ ಪ್ರಶ್ನೆ ಈ ರೀತಿ ಇದೆ. ನೊಳಂಬವಾಡಿಗೊಂಡ ಮತ್ತು ತಲಕಾಡುಗೊಂಡ ಎಂಬ ಬಿರುದುಗಳು ಕೆಳಗಿನ ಯಾರ ನಾಣ್ಯದ ಮೇಲೆ ಕಂಡುಬಂದಿದೆ? ತುಂಬ ಇಂಪಾರ್ಟೆಂಟ್ ಕ್ವಶನ್ ಇದು. ಆಪ್ಷನ್ಸ್ ಈ ರೀತಿ ಇದೆ. ಎರಡನೇ ಬಲ್ಲಾಳ, ಬಿಟ್ಟಿದೇವ, ವೀರ ಸೋಮೇಶ್ವರ, ಮೂರನೇ ನರಸಿಂಹ. ಇವರೆಲ್ಲರೂ ಕೂಡ ವಿಜಯನಗರ ಕಾಲದ ಅರಸರು. ಯಾರ ನಾಣ್ಯದ ಮೇಲೆ ಈ ನೊಳಂಬ ನೊಳಂಬವಾಡಿಗೊಂಡ ಮತ್ತು ತಲಕಾಡುಗೊಂಡ ಎಂಬ ಬಿರುದುಗಳಿತ್ತು ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮಿಗೆ ಅಂತ ಒಂದು ಸ್ಪೆಷಲ್ ಪ್ಲೇಲಿಸ್ಟನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿರ್ತೀವಿ. ಇನ್ನೂರ ಎಪ್ಪತ್ತಕ್ಕೂ ಅಧಿಕ ವೀಡಿಯೋಗಳಿರುವ ಈ ಪ್ಲೇಲಿಸ್ಟನ್ನು ನೋಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.